Happy 50K.
Hello guys, good evening, welcome back to my YouTube channel. ನೋಡ್ರಿ, ಸಾಯಂಕಾಲ ವ್ಲಾಗ್ ಶುರು ಮಾಡ್ಕೊಂಡೀನಿ. ಇಲ್ಲೇ ಮಮ್ಮಿ ಮನೆ ಒಳಗೆ ಅದೀನಿ. ಸೊ ಇವತ್ತು ಮಾರ್ನಿಂಗ್ ವೀಟುಕದ ಹೋಗಿ ಬಂದ್ವಿ, ಅದನ್ನು ವಿಡಿಯೋ ಶೇರ್ ಮಾಡ್ಕೊಂಡೀನಿ. ಇದು ಅದ್ರ ದಿನ, ಅದೇ ದಿನದ ವ್ಲಾಗ್ ಸಾಯಂಕಾಲದ್ದು. ಸಂಜೆ ಮುಂದೆ ಏನೇನಾಗ್ತದೆಲ್ಲ ಶೇರ್ ಮಾಡ್ಕೊತೀನಿ. ಇವಾಗ ನೋಡ್ರಿ, 6 ಗಂಟೆದ 6:30ಗೆ ಟೈಮ್. ನಮ್ಮ ಊರಿಂದ ನಮ್ಮ ತಂಗಿ ಆಮೇಲೆ ನಮ್ಮ ಬೇಬಿ ಇಬ್ಬರು ಬರಾಕತ್ತಾರ. ಹೇಳೇನಿಲ್ಲ ನಿಮ್ಗೆ, ಅವರು ಎಜುಕೇಷನ್ ಸಲುವಾಗಿ ಬೇರೆ ಊರಿಗೆ ಹೋಗ್ಯಾರ ಅಂತೇಳಿ. ಸೊ 2 ದಿನ ಸೂಟಿ ಐತೆ ಅಂತ, ಹಾಗಾಗಿ ಅವರು ಬರಾಕತ್ತಾರ ಇವತ್ತು. ಅವ್ರು ಬರಾತಾರ ಅಂತೇಳಿ ಇವತ್ತು ಮನೆ ಒಳಗೆ ಸ್ಪೆಷಲ್ ನಾನ್ ವೆಜ್ ಮಾಡಾಕತ್ತೀವಿ ರೀ, ಚಿಕನ್. ನಿನ್ನೆ ಮನೆಯೂ ಅದೇ ತಿಂದೀವಿ, ಬಟ್ ಇವತ್ತು ಅವ್ರ ಸಲುವಾಗಿ ಸ್ಪೆಷಲ್ ಮಾಡತ್ತೀವಿ. ಒಂದು ಡಿಶ್ ಆಕಿಗೆ ಭಾಳ ಇಷ್ಟ ನಮ್ಮ ತಂಗಿಗೆ, ಸ್ನ್ಯಾಕ್ಸ್ ಆಗಿರ್ಬೋದು, ಒಂದು ಸುಕ್ಕ ಮಾಡ್ತೀನಿ. ಸೊ ನಾ ಮಾಡಿದ್ದಕ್ಕೆ ಭಾಳ ಇಷ್ಟ, ಹಾಗಾಗಿ ಮಾಡಂದಾಳ ನನಗೆ. ಮಾಡತ್ತೀವಿ ಪ್ರಿಪೇರ್ ಅಡ್ಗೆ, ನಾನು ಲಕ್ಷ್ಮಿ ಕೂಡಿ. ಬರ್ರಿ, ಯಾವ ಥರ ಮಾಡ್ತೀವಿ ಅಂತೇಳಿ ಸ್ವಲ್ಪ ಸ್ವಲ್ಪ ವೀಡಿಯೋ ತೋರಿಸ್ತೀನಂತ. ಈಗ ನಮ್ಮ ಲಕ್ಷ್ಮಿ ಚಾ ಕಿಟ್ಟಾಳ, ಚಾ ಕುಡಿಯತ್ತೀವಿ. ಬರ್ರಿ, ಸ್ಕಿಪ್ ಮಾಡೋದು ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದು ಡೈಲಿ ವ್ಲಾಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇದು ನೋಡ್ರಿ, ಎಷ್ಟು ಮಸ್ತ್ ಕಾಣತ್ತೆ ಬ್ಯಾಕ್ಗ್ರೌಂಡ್. ಗಣಪತಿಗೆ ಮಾಡಿದ್ದು ಡೆಕೋರೇಷನ್ ಹಾಗೆ ಇಟ್ಟಾರ, ತೆಗ್ದಿಲ್ಲ, ಮಸ್ತ್ ಆಗೈತಿ. ಬರ್ರಿ, ಈಗ ಮಾಡೋಣಂತ ನೆಕ್ಸ್ಟ್. ಚಾ ಚಾ ಮಾಡ್ಯಾಡ್ರಿ ಲಕ್ಷ್ಮಿ, ಚಾ ಕುಡಿಯಾಕತ್ತೀವಿ ಎಲ್ಲರೂ. ನೀ ಏನು ಮಾಡತ್ತಿ? ಟಿವಿ ನೋಡತ್ತನ್ರಿ ಅವ. ಏನಪ್ಪ ಅದು? ಅದೇನು? ಪಾಂಡ ಪಾಂಡ ನೋಡಕತ್ತಾನ್ರಿ ಅವ. ನಮ್ಮ ಮಮ್ಮಿ ಅವ್ರ ತಂಗಿ ಜೊತೆ ಮಾತಾಡತ್ತಾರ ಫೋನ್ಯಾಗ.
ನಾನು ಮೊನ್ನೆ ಒಂದು ತಗೊಂಡೀನಿ. ಮಾಮಿ ಕಡೆ ಹಾಕಿಸ್ಕೊಂಬರ್ತೇನೆ ನೋಡಿ ಹೋದೆ.
ಬೇಡ. ನೋಡ್ರಿ, ಚಾ ಕುಡಿಯತ್ತೀನಿ. ಬರೀ ಚಾ ಕುಡೀನಿ. ಕೆನೆ ಹಾಕಿ ಕೊಟ್ಟಾರ ಇದ್ರಾಗ, ಕುಡಿಯತ್ತೀನಿ. ನೋಡ್ರಿ, ಇಲ್ಲಿ ನಮ್ಮ ಚಿಕನ್ ಪ್ರಿಪೇರ್ ಆಗಾಕತ್ತದ. ಇದು ಭಾಳ ಇಷ್ಟ ರೀ ನಮ್ಮ ಮನ್ಯಾಗ ಎಲ್ಲರಿಗೆ. ಸ್ನ್ಯಾಕ್ಸ್ ಟೈಪ್ ಇರ್ತದೆ, ಮಸ್ತ್ ಇರ್ತದೆ. ಇದ್ರೊಳಗೆ ಏನಿಲ್ಲ, ಸಣ್ಣ ಸಣ್ಣ ಫುಲ್ ಸಣ್ಣ ಪೀಸ್ ಕಟ್ ಮಾಡಿ ಅರ್ಶಿನ, ಉಪ್ಪು, ಎಣ್ಣೆ ಹಾಕಿ ಈ ಥರ ಫುಲ್ ಕುದಿಯಾಕೆ ಇಟ್ಟು ಬಿಡ್ಬೇಕು ರೀ. ತಾನೇ ನೀರು ಒಳಗೆ ಫುಲ್ ನೀರು ಬಿಟ್ಟು ಫುಲ್ ಕುದ್ದು ಬಿಡ್ತೈತಿ, ಇದು ಬಾಯ್ಲ್ ಆಗ್ತದೆ. ಸೊ ಈಗ ಮಾಡಿಟ್ಟಿನಿ ಮುಚ್ಚಿ. ಆ್ಯಂಡ್ ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಹಾಕ್ಬೇಕೆಲ್ಲ. ಬೆಳ್ಳುಳ್ಳಿ, ಅಲ್ಲ, ಕರ್ಬೇವು, ಭಾಳಷ್ಟು ಕರ್ಬೇವು, ಮೆಣ್ಸಿನ್ಕಾಯಿ ಹಾಕಿ ಹಾಕ್ಬೇಕು. ಈ ಕಡೆ ಒಂದಿಷ್ಟು ತೆಗೆದಿಟ್ಕೊಂಡಿನಿ, ಇದು ಇನ್ನೊಂದು ಸುಕ್ಕ ಮಾಡೋಕೆ, ಆಮೇಲೆ ಇದು ಸಾರು ಮಾಡೋಕೆ. ಸ್ಕಿಪ್ ಮಾಡಿರಿ ಯಾರ್ಯಾರಿಗೆ ಇಷ್ಟ ಇಲ್ಲ ನಾನ್ ವೆಜ್. ಲಕ್ಷ್ಮಿ ಚಾ ಮಾಡ್ಯಾಳ, ಸ್ಪೆಷಲ್ ಮಾಡ್ತಾಳ್ರಿ ಲಕ್ಷ್ಮಿ ಚಾ ಮಸ್ತ್. ಅಲ್ಲ, ಏಲಕ್ಕಿ ಕುಟ್ಟಿ ಹಾಕಿ ಭಾರಿ ಮಾಡ್ತಾಳೆ, ಮಸ್ತ್ ಮಾಡ್ತಾಳ್ರಿ. ಬರೀ ಈಗ ಚಾ ಕುಡಿನು.
ಮಾತಾಡ್ತಿ ಅಜ್ಜಿ ಜೋಡಿ? ಹಲೋ ಅಜ್ಜಿ ಏನು? ಹಲೋ ಬೇಬಿ ಬರತ್ತ ಅಂತ ಹೇಳ ಅಜ್ಜಿ.
ಬೇಬಿ ಬರತ್ತಾಳಪ್ಪು.
ಬೇಬಿ ತಿತ್ತಿ ಬರತ್ತಾರ ಅಜ್ಜಿ ಅಂತ ಹೇಳ ಬಂಗಾರ.
ಚಾ ಕುಡಿತೀವಿ ರೀ ಈಗ. ಚಾ ಕುಡಿದು ಸಿಗ್ತೀನಿ ನಿಮ್ಗೆ. ಚಾ ಕುಡಿಯಲ್ಲ?
ಫ್ರೆಂಡ್ಸ್, ಈಗ ನಾನು ಮತ್ತು ಲಕ್ಷ್ಮಿ ಇಬ್ಬರು ಕೂಡಿ ನಾನ್ ವೆಜ್ ಪ್ರಿಪೇರ್ ಮಾಡ್ಕೊಳತ್ತೀವಿ ನೋಡ್ರಿ ಅಡ್ಗೆ. ನಮ್ಮ ತಂಗಿಗೆ ಒಂದು ಸ್ನ್ಯಾಕ್ಸ್ ಭಾಳ ಇಷ್ಟ, ಸೊ ಹಂಗಾಗಿ ನಾ ಮಾಡಾಕತ್ತೀನಿ. ನಮ್ಮ ಲಕ್ಷ್ಮಿ ಹೆಲ್ಪ್ ಮಾಡತ್ತಾಳ ಮತ್ತು ಶೇರ್ವಾ ಮಾಡ್ಕೊಳಕ್ಕೂ ರೆಡಿ ಮಾಡ್ಕೊಳಕತ್ತಾಳ. ಇಷ್ಟೊತ್ತು ಡೈರೆಕ್ಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡೀವಿ. ಬಟ್ ಏನಂದ್ರೆ ಆಫ್ಟರ್ ಲಾಂಗ್ ಟೈಮ್ ಈ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ. ಒಂದು 10 ದಿನ ಆಯಿತು ನಾನು ಯಾವುದೂ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ಕಾರಣಾಂತರಗಳಿಂದ ಫುಲ್ಲು ಬ್ಯುಸಿ ಆಗಿಬಿಟ್ಟು ನೋಡ್ರಿ. ಈ ಕಡೆ ನವರಾತ್ರಿ 9 ದಿನ ಅದಾದಮೇಲೆ ಒಂದು ಸಣ್ಣ ಬಿಸ್ನೆಸ್ನ ಶುರು ಮಾಡ್ಕೊಂಡಿನಿ ಮನೆ ಒಳಗೆ. ಸೊ ಹಾಗಾಗಿ ಒಟ್ಟೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗಕತ್ತಿಲ್ಲ. ಮಾಡಿ ಇಟ್ಕೊಂಡಿನಿ ಎಲ್ಲ ವಿಡಿಯೋಸು, ಬಟ್ ಅಪ್ಲೋಡ್ ಮಾಡೋಕೆ ಆಗತ್ತಿಲ್ಲ ನೋಡ್ರಿ. ಇವತ್ತೇ ಎಡಿಟ್ ಮಾಡಿ ಇವತ್ತೇ ಈ ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ. ಟೈಮ್ ಇವತ್ತು ಸಿಕ್ಕೈತಿ. ಹಾಗಾಗಿ I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಸಾರಿ ಎಲ್ರಿಗೂ, ಭಾಳ ದಿನ ಆದಮೇಲೆ ಈ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಂತ ಯಾರೂ ಬೇಜಾರು ಮಾಡ್ಕೋಬ್ಯಾಡ್ರಿ. ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಹಾಗಾಗಿ ಹಾಕ್ಬೇಕಂತ ಹೇಳಿ ಎಡಿಟ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಸೊ ಇದು ನಮ್ಮ ಅಡ್ಗೆ ಮನೆ ನೋಡ್ರಿ, ತವ್ರ ಮನೆ ಅಡ್ಗೆ ಮನೆ, ಕಾಲನಿ ಕ್ವಾರ್ಟರ್ಸ್ ಇರ್ತಾವಲ್ಲ, ಸೊ ಅದು. ಈಗ ಅಡ್ಗೆ ಮಾಡ್ಕೊಳಕತ್ತೀವಿ ಲಕ್ಷ್ಮಿ ನಾನು ಇಬ್ಬರು ಸೇರಿ. ಆ ಕಡೆ ಹೊರಗಡೆ ನಮ್ಮ ತಂಗಿನೂ ಬಂದುಬಿಟ್ಲು, ನಮ್ಮ ತಂಗಿ ಬೇಬಿ ಇಬ್ಬರು ಕೂಡಿ ಬಂದಾರ ಹೊರಗಡೆ. ಸೊ ಹೋಗಿ ಮಾತಾಡ್ಸಿ ಬಂದ್ವಿ. ಅವ್ರಿಗೀಗ ಚಾದು ಕೊಡಾಕತ್ತಾಳ ಲಕ್ಷ್ಮಿ. ಊಟ ಮಾಡ್ತೈತೆ ನೋಡ್ರಿ. ಆಮೇಲೆ ಅವ್ರಿಗೆ ಇಬ್ಬರಿಗೂ ಅಲ್ಲಿ ಬೆಳಗಾವಿ ಒಳಗೆ ಅದಾರಲ್ಲ, ಹಾಗಾಗಿ ಮನೆ ಅಡ್ಗೆ ತಿಂದಿರಲ್ಲ ಅಂಥೇಳಿ ಸ್ಪೆಷಲ್ ಇವತ್ತು ಆಕಿ ಹೇಳಿದ್ದೆ ನಾನ್ ವೆಜ್ ಒಳಗೆ ಮಾಡಾಕತ್ತೀವಿ. ಒಂದು ಸ್ನ್ಯಾಕ್ಸ್ ಇಷ್ಟ ರೀ ಆಕಿಗೆ, ಆಮೇಲೆ ನಾ ಮಾಡಿರುವಂಥ ಸುಕ್ಕ ಇಷ್ಟ. ಸೊ ನಾನೇ ಪ್ರಿಪೇರ್ ಮಾಡತ್ತೀನಿ, ನಮ್ಮ ಲಕ್ಷ್ಮಿ ಶೇರ್ವಾ ಮಾಡಾಕತ್ತಾಳ. ಒಬ್ಬೊಬ್ರು ಒಂದೊಂದು ಅಡ್ಗೆ ಮಾಡ್ಕೊಳತ್ತೀವಿ. ರೊಟ್ಟಿ ಚಪಾತಿ ಅಂತೂ ಅಂಟಿ ಮಾಡಿ ಹೋಗ್ತಾರೆ.
ಭಾಳಷ್ಟು ಹವೇಜ, ಆಮೇಲೆ ಲವಂಗ, ದಾಲ್ಚಿನ್ನಿ, ಸೋಪು, ಮೆಣಸು ಎಲ್ಲನೂ ಹಾಕಿ, ಏಲಕ್ಕಿ ಒಂದೆರಡು ಹಾಕಿ ಹುರ್ಕೋಬೇಕು ರೀ ಚಂದಾಗ. ಕೆಂಪಾಗನ ತೆಗೆದು ಮಿಕ್ಸಿಗೆ ಪೌಡ್ರ್ ಮಾಡ್ಕೋಬೇಕು. ಮೇನ್ ಇದೇ ಇಂಪಾರ್ಟೆಂಟ್ ಸುಕ್ಕ ಮಾಡೋಕೆ. ಸೊ ಭಾರಿ ಮಸ್ತ್ ಇರ್ತದೆ ರೀ ಟೇಸ್ಟ್. ಇಲ್ಲಿ ಇದನ್ನು ಎಲ್ಲ ಬಾಯ್ಲ್ ಆಗಾಕತ್ತದ, ಇನ್ನೊಂದು ಸ್ವಲ್ಪ ನೀರು ಆದ್ರೆ ಫುಲ್ ಕುದ್ದು ಬಿಟ್ಟಿರ್ತದೆ ಅದು. ಇದು ಈ ಕಡೆ ಇನ್ನೊಂದು ಸುಕ್ಕಾಕ್ ಮಸಾಲೆ ರೆಡಿ ಮಾಡ್ಕೊಳತ್ತೀನಿ. ಎಲ್ಲ ಉಳ್ಳಾಗಡ್ಡಿ, ಕರಿಬೇವು, ಖಾರ, ಉಪ್ಪು ಎಲ್ಲ ಹಾಕಿ, ಅರಿಶಿನ ಹಾಕಿ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಈ ಪೌಡ್ರ್ ಹಾಕ್ಬೇಕು ರೀ, ಮೊಸರು ಹಾಕಬೇಕು. ಸೊ ಇಷ್ಟ ಆದ್ರೆ ಇನ್ನೊಂದು ಚಿಕನ್ ಸುಕ್ಕ ರೆಡಿ ಆಗ್ತದೆ, ಟೇಸ್ಟಿ ಟೇಸ್ಟಿ. ಈ ಕಡೆ ಇದೆಲ್ಲ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಎಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಇದು ಒಮ್ಮೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡ್ಬಿಡ್ತೀವಿ, 2-3 ಅಡುಗೆ ಮಾಡೋಕ್ಕೂ ಆಗ್ತದೆ, 2-3 ಥರ ವೆರೈಟಿ ಮಾಡೋಕೆ. ಸೊ ಇದಕ್ಕೀಗ ಅಲ್ಲ ಅಷ್ಟು ಹಾಕಬೇಕು.
ಇಲ್ಲಿ ನೋಡ್ರಿ ಚಿಕನ್ ಫ್ರೈ ರೆಡಿ ಆಯಿತು. ಇದು ಒಂಥರ ಸ್ನ್ಯಾಕ್ಸ್ ನೋಡ್ರಿ, ಊಟದ ಜೊತೆ ತಿನ್ನೋಕ್ಕಿಂತ ಇದೇ ಥರ ಬಿಸಿ ಬಿಸಿ ತಿಂದ್ವಿ ಅಂದ್ರೆ ಮಸ್ತ್ ಇರ್ತದೆ ಸ್ನ್ಯಾಕ್ಸ್. ನಮ್ಮ ಮನೆಗೆ ಇದು ಭಾಳ ಇಷ್ಟ ರೀ, ಇದು ಒಂದು, ಆಮೇಲೆ ಇದು ಸುಕ್ಕ ಒಂದು ಭಾಳ ಇಷ್ಟ. ಬರೀ ಮಸಾಲ ಹುರಿದು ಹಾಕಿ ಮಾಡೋದಿರ್ತದೆ ಇದು, ಅವ್ರಿಗೆಲ್ಲರಿಗೆ ಭಾಳ ಇಷ್ಟ. ಬಂದಾಗೊಮ್ಮೆ ನನ್ನ ಕಡೆ ಮಾಡಿಸ್ಕೊತಾರೆ. ಸೊ ಮಾಡೀನಿ, ಅಡ್ಗೆ ಪ್ರಿಪೇರ್ ಆಗೈತ್ರಿ. ಈ ಕಡೆ ನಮ್ಮ ಲಕ್ಷ್ಮಿ ಶೇರ್ವಾಕ್ ರೆಡಿ ಮಾಡ್ಕೊಳಕತ್ತಾಳ. ಇದು ನೋಡ್ರಿ ಶೇರ್ವಾಕ ಸೂಪ್ ರೆಡಿ ಮಾಡ್ಕೊಂಡೈತಿ, ಚಿಕನ್ ಎಲ್ಲ ಕುದಿಸಿ. ನಾಗಳೇ ಹೇಳ್ದಂಗೆ ಯಾರಿಗೆ ಇಷ್ಟ ಇಲ್ಲ ನಾನ್ ವೆಜ್ ಸ್ಕಿಪ್ ಮಾಡಿರಿ ಎಲ್ಲರೂ.
ಈ ಕಡೆ ಕೊಬ್ಬರಿ ಅದೆಲ್ಲನೂ ರುಬ್ಕೊಂಡು ಇಟ್ಕೊಂಡಾಳ, ಉಳ್ಳಾಗಡ್ಡಿ ಹರ್ಚ್ಕೊಳಕತ್ತಾಳ ಶೇರ್ವಾ ಮಾಡ್ಕೊಳ್ಳೋ ಸಲುವಾಗಿ. ನಮ್ಮ ಲಕ್ಷ್ಮಿನೂ ಮಸ್ತ್ ಮಾಡ್ತಾಳ್ರಿ ನಾನ್ ವೆಜ್ ಅಡುಗೆ ಎಲ್ಲನೂ. ಸೊ ರೆಡಿ ಮಾಡ್ಕೊಳಕತ್ತಾಳ.
ಬರಾನ ಚಾಲೂ ಆಗೈತೆ ನೋಡ್ರಿ ಚಿಕ್ಕಿ ಮಗಂದು ಫ್ರೆಂಡ್ಶಿಪ್. ಜಗಳಾಡತ್ತಿಲ್ಲ ಯಾಕ, ಅದೇನ್ ಬಗ್ಗೆ ಸುಮ್ ಕೂತಾನ. ಆಮೇಲೆ ಏನೋ ಸ್ವಲ್ಪ ಹೊತ್ತು ಬಿಟ್ಟು ಹೊಡಿತಾನ ಅವ್ರಿಗೆ. ಶಿವಪುತ್ರ ಕಾಮಿಡಿ ನೋಡ್ಕೋತ ಕೂತಾರ ನೋಡ್ರಿ ಇವ್ರು. ಕೀರ್ತಿ, ಹೆಂಗೈತಿ college, room, Belgaum life? College ಚಲೋ ಐತಿ, ಕ್ಲಾಸ್ ಚಲೋ ಹೇಳ್ತಾರತ್. ಮೇನ್ ಕ್ಲಾಸಿನ ಸಲಿಗೆ ಹೋಗ್ಯಾರ ನೋಡ್ರಿ ಅವ್ರು ಎಜುಕೇಶನ್. ಇಬ್ರು ತೆಳಗಾಗ್ಯಾರ ನೋಡ್ರಿ, ಹೆಂಗ್ ಕಾಣತ್ತಾರ, ಮುಖ ಒಣಗೈತಿ ಪೂರಾ.
ಇವ್ರು ಹೇಳಿದ್ರಿ ಬೆಳಗಾವ್ ಹೋಗಿ ಬೆಳ್ಳಗಾಗ್ ಬರ್ತಾ ವಾಪಸ್
ಬೆಳಗಾವ್ ಒಳಗೇನ ಕ್ಲೈಮೇಟಿಗೆ ಬೆಳ್ಳಗಾತಾರತ್ತ
ಉಲ್ಟಾ ಕಪ್ಪಾಗ್ಯ ನಾವು.
ಇವ್ರು ಕಪ್ಪ ಹಿಂಗ್ ಸರಿ. ಲಕ್ಷ್ಮೀ ಶೇರ್ವಾ ಮಾಡತ್ತಾಳ್ರಿ, ನಂದು ಮುಗಿಸ್ ಬಂದನ. ಈಗ ಲಕ್ಷ್ಮೀದೈತಿ ಈಗ ಶೇರ್ವಾ ರೈಸ್ ಅಕ್ಕಿ ಮಾಡತ್ತಾಳ.
ಈಗ ಎಲ್ಲ ಅಡ್ಗೆನೂ ಪ್ರಿಪೇರ್ ಮಾಡಿದೀವಿ ನೋಡ್ರಿ, ಊಟಕ್ಕೆ ಕೂತೀವಿ ಎಲ್ಲರೂ ಸೇರಿ. ಲಕ್ಷ್ಮಿ ಶೇರ್ವಾ ಮಾಡ್ಕೊಂಡ್ಲು, ನಾ ಆಮೇಲೆ ಫ್ರೈ ಸುಕ್ಕ ಅದು ಮಾಡ್ಕೊಂಡೆ. ರೊಟ್ಟಿ ಚಪಾತಿ ಅಂತೂ ಒಬ್ಬರು ಆಂಟಿನೇ ಮಾಡಿ ಹೋಗ್ತಾರೆ ದಿನಾಲು. ರೈಸ್ ಇಷ್ಟು ಮಾಡ್ಕೊಂಡ್ವಿ. ಸೊ ಊಟ ಮಾಡತ್ತೀವಿ ಈಗ ಬರ್ರಿ, ಎಲ್ಲರೂ ಕೂಡಿ ಊಟ ಮಾಡಾಕತ್ತೀವಿ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ತಂಗಿಗಳಿಬ್ರು ಮನೆ ಊಟ ಮಾಡಾಕತ್ತಾರ. ಪಾಪ ಅವರಲ್ಲಿ ಮೆಸ್ ಹಚ್ಚಾರ. ಸೊ ಅದು ಅಡ್ಗೆ ಅಷ್ಟೊಂದು ಅವ್ರಿಗೆ ಸರಿ ಅನ್ಸಂಗಿಲ್ಲ, ಮನೆ ಊಟನೇ ಬೇರೆ ನೋಡ್ರಿ. ಸೊ ಅವ್ರಿಗೆ ಏನು ಬೇಡ್ತಾರಲ್ಲ ಅದನ್ನೇ ಮಾಡಿ ಕೊಟ್ಟಿದ್ವಿ. ಇದು ಅವಾಗಿನ ವಿಡಿಯೋ ನೋಡ್ರಿ, ಇವತ್ತು ಹಾಕಾಕತ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ಡೇ ವ್ಲಾಗು ಇದ್ರೊಳಗೇ ಅಪ್ಲೋಡ್ ಮಾಡಾಕತ್ತೀನಿ. ಯಾಕಂದ್ರೆ ನೆಕ್ಸ್ಟ್ ಡೇ ವ್ಲಾಗ್ ಒಳಗೆ ನೋಡ್ರಿ ಏನಂದ್ರೆ 50K celebration vlog ಐತಿ ಇವತ್ತಿನ ವಿಡಿಯೋ ಒಳಗೆ. ಅದನ್ನು ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಇದಾದ್ಮೇಲೆ ಅದನ್ನೇ ಅಟ್ಯಾಚ್ ಮಾಡೀನಿ. Thank you ಎಲ್ಲರಿಗೂ. 50K subscribers complete ಆಗೈತಿ ಆಲ್ರೆಡಿ. ಸೊ ಇದೇ ಥರ ಸಪೋರ್ಟ್ ಮಾಡಿರಿ, ಹೆಚ್ಚು ಇನ್ನೂ ಬೆಳೆಸ್ರಿ, ಆದಷ್ಟು ಸಪೋರ್ಟ್ ಮಾಡಿರಿ. ನಾನೇ ವಿಡಿಯೋಸ್ ಹಾಕಾಕತ್ತಿಲ್ಲ, ನೀವೆಲ್ಲರೂ ಸಪೋರ್ಟ್ ಮಾಡಾಕತ್ತೀರಿ. ಸೊ ಅದೇ ಥರ ಸಪೋರ್ಟ್ ಮಾಡಿರಿ. ನಾನು ಕಂಟಿನ್ಯೂ ಆಗಿ ವ್ಲಾಗ್ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಬ್ಯುಸಿಯಾಗಿದ್ದಕ್ಕೆ ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋಕೆ ನನಗೆ ಕಷ್ಟ ಆಕತ್ತದ. ಹಾಗಾಗಿ ಈಗ ಊಟ ಮಾಡಿ ಆಮೇಲೆ ಸಿಗ್ತೀನಂತ.
Hi guys, welcome back to Spoorthi's Bijapur vlog.
Congratulations ಅಕ್ಕ.
50K
ಜಲ್ದಿ ಜಲ್ದಿ ಎಲ್ಲಾರು ಏನು ಹೇಳ್ತೀರಿ 50K subscribers?
50K subscribers ಇನ್ನ ಹಿಂಗ ಮುಂದುವರ್ಸಿ ಡೈಲಿ ವಿಡಿಯೋ ಹಾಕೋತಿರು.
Thank you. Lakshmi ಅಂತೂ ನಿನ್ನೆ ಒಳಗೆ ಕಾಲಿಟ್ಟು ಕೂಡಲೇ ವಿಶ್ ಮಾಡಿಬಿಟ್ಟಾಳ ನನಗೆ.
ಫೈನಲಿ 8 ದಿವಸ ಕಷ್ಟಪಟ್ಟಿದ್ ಲಾಕ್ಡೌನ್ ಇಂದ ಈಗ ಇದಾಗೈತಿ, 100K ಆಗ್ಲಿ, ಜಲ್ದಿ ಪ್ಲೇ ಬಟನ್ ಬರ್ಲಿ.
ಸಕ್ಸಸ್ ಸಿಕ್ತು. ಎಸ್, ನಾನು ಅದಕ್ಕೆ ವೇಟ್. ಇಷ್ಟು ದಿನ ಆಲ್ರೆಡಿ ಗೆದ್ದೀನಿ ಈಗ 50K subscribers ಆಗಿ, ಇನ್ನೊಂದು ಸ್ವಲ್ಪ ಬಾಕಿ ಐತಿ.
ಜಲ್ದಿ ಆಗುತ್ತೆ.
ಹ್ಞೂ.
All the best.
Thank you.
ಇವ ಮೊದ್ಲು ವಾಕಿಂಗ್ ಹೋಗೋದೈತ್ರಿ ನೀವು ಪಟ್ಟ ಪಟ್ಟ ಬಾ. ನಮ್ಮ ತಮ್ಮ ನೋಡ್ರಿ ಇಲ್ಲಿ ಚಾಕ್ಲೇಟ್ ಹಾಕೊಂಬಂದ. ನಾವೆಲ್ಲರೂ ಹಂಗೆ ಬಂದು. ಅಪ್ಪು ಬಾಯ್ ಕಡೆ ಬಾ, ಹುಳ ಇರ್ತ ಕತ್ಲಾಗೇನು ಕಾಣತ್ತಿಲ್ಲ. ನಮ್ಮ ತಮ್ಮ ಬಂದ ನೋಡ್ರಿ, ಅವನಿಗೆ ಕೇಳೋಣ. 50K subscribers ಆಗ್ಯಾರ, ಏನು ಹೇಳಕ್ ಇಷ್ಟಪಡ್ತೀನಿ ನಮ್ಮ ವ್ಯೂವರ್ಸಿಗೆ?
ಹಿಂಗ ಹೆಚ್ಚಿಗೆ ಹಾಕೋತ ಹೋಗ್ಲಿ. 50K ಇದ್ದಿದ್ದು ನೆಕ್ಸ್ಟ್ ವರ್ಷ ಹೊತ್ತಿಗೆ 5 ಲ್ಯಾಕ್ ಆಗಲಿ. 1000 ಸಬ್ಸ್ಕ್ರೈಬರ್ ಆಗ್ಬೇಕಾರೆ ಭಾಳ ಕಷ್ಟಪಟ್ರ. ಈಗ ಚಲೋ ಚಲೋ ವಿಡಿಯೋ ಮಾಡ್ಕೋತ, ಚಲೋ ಚಲೋ ಕಂಟೆಂಟ್ ಕೊಡ್ಕೋತ ಹಿಂಗೆ ಇರಲಿ. All the best.
Thank you. ಯಾಕ?
ವಾಕಿಂಗ್.
ನಮ್ಮ ಕಾಲೋನಿ ಒಳಗೆ ನೋಡ್ರಿ ಎಷ್ಟು ಮಸ್ತ್ ಐತೆಲ್ಲ ಕ್ಲೈಮೇಟ್, ನೇಚರ್ ನೋಡ್ರಿ. ಎಲ್ಲಿ ಬೇಕಲ್ಲಿ ಗಿಡ, ಮಸ್ತ್ ಎಲ್ಲ ಗ್ರೀನರಿ ಫುಲ್. ಕಪ್ಪಿ ಸೌಂಡ್ ನೋಡ್ರಿ ಎಷ್ಟು ಬರತೈತಿ. ಹುಳ ಪುಡಿ ಭಾಳ ಇರ್ತಾವ ನೋಡ್ರಿ ಇಲ್ಲಿ ನಮ್ಮ ಊರಾಗ ರೀ. ನಾಲ್ಕು ಮಂದಿ ದೆವ್ವ ಹೊಂಟಂಗ್ ಹೊಂಟೀವಿ ಎಲ್ಲ.
The next day.
Okay friends, ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ. ಇದ್ರೊಳಗೆ ಕಂಟಿನ್ಯೂ ಮಾಡಕತ್ತೀನಿ. ಇವ್ರು ನೋಡ್ರಿ ನಮ್ಮ ಪಪ್ಪ. ಸೊ ನಮ್ಮನ್ನೆಲ್ಲ ಅಗಲಿ ಭಾಳ ವರ್ಷ ಆಯಿತು. ಇವತ್ತು ಮನೆ ಒಳಗೆ ಅವ್ರದ್ದು ಪೂಜೆ ಇತ್ತು, ಹಾಗಾಗಿ ಪೂಜೆ ಎಲ್ಲ ಮಾಡಿ ನೈವೇದ್ಯ ತೋರಿಸ್ಯಾರ. We miss you papa. So ಭಾರಿ ಒಳ್ಳೆಯವರು, ದೇವ್ರು ಇದ್ದಂಗಿದ್ರು ನಮ್ಮ ಪಪ್ಪ. ಸೊ ಏನು ಮಾಡೋದ್ರಿ, ನಮ್ಮ ಹಣೆ ಬಾರ ಸರಿ ಇರಲಿಲ್ಲ, ಬ್ಯಾಡ್ ಲಕ್. ನಮ್ಮನ್ನೆಲ್ಲ ಅಗಲಿ ಹೋದರು. ನಾವು ಸಣ್ಣ ಸಣ್ಣವ್ರು ಇದ್ದಾಗೆ ನಮ್ಮನ್ನು ಬಿಟ್ಟು ಹೋಗ್ಯಾರ ನಮ್ಮ ಪಪ್ಪ. ಆದರೂ ಇಲ್ಲೇ ಎಲ್ಲೋ ಅದಾರ ಅಂದ್ಕೊಂಡು ನಾವು ಈಗ ಜೀವನ ಮಾಡಾಕತ್ತೀವಿ. ಪೂಜೆ ಇತ್ತು ಮತ್ತು ಅದ್ರ ಜೊತೆಗೆ ನಾ ಇವತ್ತೇ ಊರಿಗೆ ಹೊಂಟಿದ್ದೆ. ಸೊ ಅದ್ರ ವಿಡಿಯೋ ನೋಡ್ರಿ ಇದು. ನಮ್ಮ ತಂಗಿಗಳಿನ್ನ 2-3 ದಿವ್ಸ ಬಿಟ್ಟು ಹೋಗೋರು ಅದಾರ. ನಾ ಹೊಂಟೀನಿ ಇವತ್ತು. ನಾಳೆಯಿಂದ ನವರಾತ್ರಿ ಚಾಲು ಆಗ್ತದೆ, ಹಾಗಾಗಿ ಹಳೆ ವಿಡಿಯೋ ಅಲ್ಲ ಇದು, ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೀನಿ. ಅದ್ರ ಜೊತೆಗೆ ಇವತ್ತಿನ ದಿನ ನೋಡ್ರಿ, ನಾ ಊರಿಗೆ ಹೊಂಟೀನಿ ಅಂತೇಳಿ ನಮ್ಮ ಮನೆಯವ್ರು ಎಲ್ಲರೂ ಸೇರಿ 50K ಸೆಲೆಬ್ರೇಷನ್ ಮಾಡೋರು ಅದಾರ. ನಮ್ಮ ಮುಂದೆ ಮಾಡೋರಿದ್ರಂತ, ಬಟ್ ನಾ ಹೊಂಟೀನಿ ಅಂತೇಳಿ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಇಮಿಡಿಯೇಟ್ಲಿ ಅವರು 50K ಸೆಲೆಬ್ರೇಷನ್ ಮಾಡೋರ್ದಾರ. ಇದು ನೋಡ್ರಿ, ಎಲ್ಲ ಥರ ಅಡ್ಗೆ ಮಾಡಿದ್ರು ಮಮ್ಮಿ. ಜಲ್ದಿನೇ ಎಲ್ಲ ಹೋಳ್ಗೆ ಮಾಡಬೇಕು ಇವತ್ತು. ಸೊ ಹೋಳ್ಗೆ ಮಾಡ್ಯಾರ, ಎಲ್ಲ ನೈವೇದ್ಯನೂ ತೋರ್ಸ್ಯಾರ. ಸೊ ಅಡ್ಗೆ ತೋರ್ಸಾಕತ್ತೀನಿ ನಿಮ್ಗೆ ಅವತ್ತಿನ ದಿನ ಏನೇನಿತ್ತು ಮನೆ ಒಳಗೆ ಅಂಥೇಳಿ. ಆ ಕಡೆ ನಮ್ಮ ತಂಗಿ ಎಲ್ಲರೂ ಮನೆಯವ್ರು ಎಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ರು. ಈ ಕಡೆ ನಮ್ಮ ಲಕ್ಷ್ಮಿ ಬಜ್ಜಿ ಕರಿಯಾಕತ್ತಾಳ ನೋಡ್ರಿ. ಅವತ್ತಿನ ದಿನ ಅಡುಗೆ ಎಲ್ಲ ಈ ಥರ ಇರ್ತದೆ ಮನೆ ಒಳಗೆ. ಪೂಜೆ ಇತ್ತಲ್ಲ, ಹಿರಿಯರ ಪೂಜೆ, ಸೊ ಹಂಗಾಗಿ ಅಡುಗೆ ಮಾಡ್ಕೊಳಕತ್ತಾರ. ಬರೀ ನೆಕ್ಸ್ಟ್ ಡೇನು ಏನೆಲ್ಲ ಆಯಿತು ಅಂಥೇಳಿ ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ. ಆ್ಯಂಡ್ ಎಲ್ಲರಿಗೂ ಮತ್ತೊಮ್ಮೆ thank you very much. ಎಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡಿರಿ. 50K ಆಗಿದ್ದು ಆದಷ್ಟು ಜಲ್ದಿ 1 ಲ್ಯಾಕ್ ಆಗಿ ನನ್ನ ಕೈಯೊಳಗೆ ಪ್ಲೇ ಬಟನ್ ಬರಲಿ ಅಂಥೇಳಿ ಎಲ್ಲರೂ ಬ್ಲೆಸ್ ಮಾಡಿರಿ. ಎಲ್ಲರೂ ಹೀಗೆ ಆಶೀರ್ವಾದ ಮಾಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಆದಷ್ಟು ನೋಡಿರಿ.
ನೋಡಿ ಸಪೋರ್ಟ್ ಮಾಡಿರಿ. ನೋಡ್ರಿ, ಈಗ ಊಟ ಮಾಡಾಕತ್ತೀವಿ ಎಲ್ಲರೂ. ನೆಕ್ಸ್ಟ್ ಡೇದು ಊಟ. ಸೊ ಹೋಳ್ಗೆ ಊಟ ಇತ್ತು, ಊಟ ಮಾಡಾಕತ್ತೀವಿ. ಊಟ ಆದ ಕೂಡಲೇ ನಾ ಊರಿಗೆ ಹೊಂಟಿದ್ದೆ. ಸೊ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಮತ್ತು ಸೆಲೆಬ್ರೇಷನ್ ಚಾಲು ಮಾಡಿದ್ರು ನೋಡ್ರಿ. ಸೆಲೆಬ್ರೇಷನ್ ಮಾಡ್ಕೊಳಕ್ಕೆ ತಯಾರಿ ಮಾಡ್ಕೊಳತ್ತಾರ ಒಟ್ಟರು. ನಮ್ಮ ತಂಗಿಗಳು ಲಕ್ಷ್ಮಿ, ಸಮರ್ಥ ಎಲ್ಲರೂ ಸೇರಿ ಜಲ್ದಿನೇ ಡೆಕೋರೇಷನ್ದು ಅದು ತೊಗೊಂಬಂದ್ರೆ ಎಲ್ಲನೂ ಹೋಗಿ. ಆಮೇಲೆ ನಮ್ಮ ತಮ್ಮನ ಮಾರ್ನಿಂಗೇ ಕೇಕ್ ಆರ್ಡ್ರ್ ಕೊಟ್ಟಿದ್ದಾತ. ಆ್ಯಕ್ಚುಲಿ ಮುಂದೆ ಮಾಡೋರಿದ್ದರು, ಬಟ್ ನಾ ಈಗ ಸದ್ಯಕ್ಕೆ ಬರಂಗಿಲ್ಲ ಅಂಥೇಳಿ ಅವಾಗಿಂದ ಅವಾಗೆ ಮಾಡ್ಬೇಕಂತ ಇಮಿಡಿಯೇಟ್ಲಿ ತಯಾರಿ ಮಾಡಿ ಮಾಡಾಕತ್ತಾರ. ಸೊ ಮಸ್ತ್ ಮಾಡಿದ್ರು ನೋಡ್ರಿ. ಅವಾಗಿಂದ ಅವಾಗೆ ಪ್ರಿಪ್ರೇಷನ್ ಮಾಡಿದ್ರು, ಬಟ್ ಚಂದ ಆಯಿತು ಎಲ್ಲ ಸೆಲೆಬ್ರೇಷನ್ನು. ಸಣ್ಣ ಸಣ್ಣ ಸೆಲೆಬ್ರೇಷನ್ಗಳೇ ನಮ್ಗೆ ಖುಷಿ ಕೊಡ್ತಾವೆ. ನಾ ಯಾವಾಗೂ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ. 1K ಆದಾಗೂ ಮಾಡ್ಕೊಂಡಿಲ್ಲ, 10K ಆದಾಗೂ ಮಾಡ್ಕೊಂಡಿಲ್ಲ, 25K ಆದಾಗೂ ಮಾಡ್ಕೊಂಡಿಲ್ಲ. ಫೈನಲಿ 50K ಆದಮೇಲೆ ನಾನು ಸೆಲೆಬ್ರೇಷನ್ ಮಾಡ್ಕೊಳಕತ್ತೀನಿ, ಕೇಕ್ ಕಟಿಂಗ್ ಮಾಡಾಕತ್ತೀನಿ. ಅದನ್ನು ನಮ್ಮ ಫ್ಯಾಮ್ಲಿಯಿಂದ. ನಮ್ಮ ಹಸ್ಬೆಂಡ್ ಒಬ್ಬರು ಮಿಸ್ಸಿಂಗ್ ನೋಡ್ರಿ, ಅವರು ಅಲ್ಲೇ ಇದಾರ ಬಿಜಾಪುರ ಒಳಗೆ. ಇಲ್ಲಿ ಇವ್ರು ಮಾಡತ್ತಾರ. ಕಾಲ್ ಮಾಡಿ ಕರೆದ್ರು ಬಾ ಅಂಥೇಳಿ, ಬಟ್ ಅವರು ಬ್ಯುಸಿ, ಹಾಗಾಗಿ ಬರಲಿಲ್ಲ ರೀ. ಸೊ ಏನೂ ಮಾಡೋಕ್ಕಾಗಂಗಿಲ್ಲ, ಅವ್ರು ಬ್ಯುಸಿ ಇದ್ರು ಅಂಥೇಳಿ ಅಲ್ಲೇ ವಿಡಿಯೋ ಕಾಲ್ ಅದು ಮಾಡಿ ಫೋಟೋ <laughs> ತೋರಿಸಿದ್ವಿ. ಸೊ ನೋಡಿರಿ, ನಮ್ಮ ತಂಗಿ ಅದು ಸೇರಿ ಈ ಥರ ಡೆಕೋರೇಷನ್ ಮಾಡಾಕತ್ತಾರೆ. ಫೈನಲಿ ಡೆಕೋರೇಷನ್ ಮುಗೀತು ನೋಡ್ರಿ. 50K ಇದೊಂದು ಈಸಿ ಅಲ್ಲ ರೀ. 50K ಆಗ್ಬೇಕಂದ್ರೆ ಭಾಳ ಕಷ್ಟಪಡಬೇಕು. ಸೊ ನಾನು ಕಷ್ಟಪಟ್ಟೀನಿ. 3-4 ವರ್ಷದಿಂದ ನಾನು ವಿಡಿಯೋ ಮಾಡಾಕತ್ತೀನಿ, ಬಟ್ ಸಕ್ಸಸ್ ಅಂತೂ ಸಿಕ್ಕೈತೆ ಯಾವಾಗೆ. 50K ಆದ್ರೆ ಫುಲ್ ಸಕ್ಸಸ್ ಸಿಕ್ಕಂಗೆ ನೋಡ್ರಿ. ನಾ ಗೆದ್ದಂಗೆ ಇವತ್ತು 50K ಆದ ದಿನ ಫುಲ್ ಖುಷಿನೋ ಖುಷಿ ನನಗೆ. ನನಗಷ್ಟೇ ಅಲ್ಲ, ಇಡೀ ನಮ್ಮ ಫ್ಯಾಮ್ಲಿಯವ್ರಿಗೆ ಖುಷಿ ಆಯಿತು. ಆಲ್ಮೋಸ್ಟ್ ನಾನು ಕಣ್ಣಾಗ ನೀರೇ ಬಂದ್ಬಿಟ್ಟು ನನಗೆ ಅವತ್ತಿನ ದಿನ. 50K ಆದ ದಿನಾನೇ ನಮ್ಮ ತಂಗಿಗೆ ಕಾಲ್ ಮಾಡಿ ನಾನು ಫುಲ್ ಖುಷಿ ಹಂಚ್ಕೊಂಡು ಕಣ್ಣಾಗ ನೀರು ಬಂದು, ಆಕಿನೂ ಅದೇ ಅಂದ್ಲು, ನನಗೆ ಕಣ್ಣಾಗ ನೀರು ಬರತ್ತಾವ, ನಿನಗೆ ಹೆಂಗಾಗಿರಬೇಕು ಅಂಥೇಳಿ ಅನ್ನಕತ್ತಿದ್ಲು. ಸೊ ಎಲ್ಲರಿಗೂ ಒಂಥರ ಖುಷಿ ನೋಡ್ರಿ, ಏನೋ ಒಂದು ಅಚೀವ್ಮೆಂಟ್ ಮಾಡೀವಿ ಲೈಫ್ ಒಳಗೆ ಅನ್ನೋದು ಖುಷಿನೇ ಇದು. ಯೂಟ್ಯೂಬರ್ ಅಂದ್ರೆ ಏನು ಅಷ್ಟೊಂದು ಈಸಿ ಅಲ್ಲ ರೀ, ಇಷ್ಟೆಲ್ಲ ಸಬ್ಸ್ಕ್ರೈಬರ್ಸ್ ಗಳಿಸ್ಬೇಕಂದ್ರೆ. ಸೊ ಆ ಪುಣ್ಯ ನನಗೆ ಸಿಕ್ಕೈತಿ. Thank you very much ಎಲ್ಲರಿಗೂ, ಎಲ್ಲ ಸಬ್ಸ್ಕ್ರೈಬರ್ಸ್ಗೂ, ನಮ್ಮ ಫ್ಯಾಮ್ಲಿಯವ್ರಿಗೆಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸ್ರಿ. ಇವರೇ ಅಂತಲ್ಲ, ಎಲ್ಲರೂ ನನಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ. ನಮ್ಮ ತವ್ರ ಮನ್ಯಾಗ ಆಗಿರ್ಬೋದು, ಆಮೇಲೆ ನಮ್ಮ ಗಂಡನ ಮನ್ಯಾಗ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನನ್ನ ಬ್ಯಾಕ್ ಬೋನ್ ಅಂತ ಹೇಳ್ಬೋದು ನಮ್ಮ ಮೇನ್ ಹಸ್ಬೆಂಡ್ ಅವರು. ಸೊ ಅವ್ರು ಭಾಳ ಸಪೋರ್ಟ್ ಮಾಡ್ತಾರೆ ನನಗೆ, ಸಪೋರ್ಟ್ ಸಿಸ್ಟಮ್. ಸೊ ಯಾವಾಗೂ ಏನೇ ಮಾಡಿದ್ರು ಮಾಡಂತ ಹೇಳ್ತಾರೆ. ಸೊ ಎಲ್ಲರೇ ಹೊರಗೆ ಹೋದ್ರೂ ಅವರೇ ಆ್ಯಕ್ಚುಲಿ ನಂದು ವಿಡಿಯೋ ಮಾಡೋದು. ಸೊ ಭಾಳ ಸಪೋರ್ಟಿವ್ ಹಸ್ಬೆಂಡ್ ಅಂತ ಹೇಳ್ಬೋದು. ನಾ ಪುಣ್ಯ ಮಾಡೀನಿ. ಸೊ ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ. ಅದ್ರ ಜೊತೆಗೇ ನಮ್ಮ ತಂಗಿಗಳ್ರಿ ಇಬ್ಬರು, ನಮ್ಮ ಕೀರ್ತಿ, ಬೇಬಿ ಅವರು ಅಷ್ಟೇ ಕ್ಯಾಮ್ರಾಮ್ಯಾನ್. ಎಲ್ಲರೂ ಹೋದ್ರೆ ಸಾಕು, ಇಬ್ಬರೂ ವಿಡಿಯೋ ಮಾಡ್ತಾರೆ. ನಾ ಅಂಜಿದ್ರು ಅವ್ರು ಇಸ್ಕೊಂಡು ವಿಡಿಯೋ ಮಾಡ್ತಾರೆ. ಈಗ ಮತ್ತೊಂದು ಅಡಿಷ್ನಲ್ ಅಂತ ಹೇಳ್ಬೋದು ನಮ್ಮ ಲಕ್ಷ್ಮಿ. ಸೊ ಆಕಿನೂ ಅಷ್ಟೇ, ಆಕಿನೂ ಭಾಳ ಸಪೋರ್ಟ್ ಮಾಡ್ತಾಳೆ ನನಗೆ ಎಲ್ಲರೂ ಹೋದಲ್ಲಿ. ಗಂಡನ ಮನೆಯವರು ಅಷ್ಟೇ, ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಬೆಳೆಸ್ಯಾರ. Thank you. ಅಲ್ಲಿ ಇಲ್ಲಿ ಒಬ್ಬೊಬ್ರು ಇರ್ತಾರೆ ರೀ, ನಾ ವಿಡಿಯೋ ಮಾಡಾಕತ್ರ ಏನ್ರಿ ಅದು ಇದು ಮಾತಾಡೋದು, ಬಟ್ ನಾ ಅಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ.
ಈ ವಿಡಿಯೋ ಮೂಲಕ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ಹೇಳ್ತಿರ್ತಿರಲ್ಲ ಹಿಂದೆ ಈಕಿ ವಿಡಿಯೋ ಮಾಡೋ ಸಲುವಾಗಿ ಅಲ್ಲಿ ಹೋಗ್ತಾಳೆ ಅಂಥೇಳಿ ಒಬ್ರಿಗೊಬ್ರು ಮಾತಾಡ್ತಾರಂತ. ಸೊ ನನಗೆ ಕಿವಿ ಬಿದ್ದಿದ್ದ ಮಾತಿದು. ಸೊ ನಾ ಎಲ್ಲರೂ ದೇವ್ರಿಗಾಗಿರ್ಬೋದು, ಫಂಕ್ಷನ್ ಎಲ್ಲರೂ ಹೋದ್ವಿ ಅಂದ್ರೂ ಅವ್ರು ಏನಂತ ಅನ್ಕೋತಾರಂತ, ವಿಡಿಯೋ ಮಾಡೋ ಸಲುವಾಗಿ ಹೋಗ್ತಾಳೆ ಈಕಿ ಅಂತಾರಂತ. ಬಟ್ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತೀನಿ, ನಾ ವಿಡಿಯೋ ಮಾಡೋ ಸಲುವಾಗಿ ಹೋಗಂಗಿಲ್ಲ. ನಾ ಎಲ್ಲಿ ಹೋಗ್ತೀನಲ್ಲ ಅಲ್ಲಿ ವಿಡಿಯೋ ಮಾಡೋದು ನನ್ನ ಕೆಲಸ ಅದು. ಯಾಕಂದ್ರೆ ನಾ ಯೂಟ್ಯೂಬರ್ ಅದೀನಿ, ಸೊ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಹಾಗಾಗಿ ನಾ ಏನೇ ಮಾಡಿದ್ರು ಪ್ರತಿಯೊಂದು ಶೇರ್ ಮಾಡ್ಕೊಳ್ಳೋದು ನನ್ನ ಕೆಲಸ ಐತಿ. ಹಾಗಾಗಿ ಎಲ್ಲಿ ಹೋದಲ್ಲಿ ವಿಡಿಯೋ ಮಾಡ್ಕೋತೀನಿ. ನೀವೇನು ತಲೆ ಒಳಗೆ ಅನ್ಕೊಂಡ್ರಲ್ಲ ಅದು ನಿಮ್ಮ ತಪ್ಪು ಕಲ್ಪನೆ. ಸೊ ವಿಡಿಯೋ ಮಾಡೋಕ್ಕೆ ಹೋಗ್ತಾಳೆ ಅನ್ನೋದು ಈ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗಿರ್ತದೆ ಅಂತ ಅನ್ಕೋತೀನಿ. ನೋ ಪ್ರಾಬ್ಲಮ್, ನನಗೆ ಹಿಂದಂದ್ರೆ ಏನೂ ಹತ್ತಂಗಿಲ್ಲ. ಸೊ ಮುಂದಂದ್ರೆ ಅಷ್ಟೇ ನಾ ಎದುರು ಉತ್ತರ ಕೊಡ್ತೀನಿ, ಹಿಂದಂದ್ರೆ ಏನೂ ಅನ್ನಂಗಿಲ್ಲ ನಾ. ಯಾಕಂದ್ರೆ ನೀವು ಹಿಂದೆ ಅನ್ಕೋತಿದ್ರೆ ನಾ ಮುಂದೆ ಹಾಗೆ ಬೆಳಿತೀನಿ, ಅಷ್ಟೇ ಸಾಕು ನನಗೆ. ನಿಮ್ಮೆಲ್ಲರಿಗಿಂತ ದೇವರ ಆಶೀರ್ವಾದ ಐತು, ಎಲ್ಲರದು ಐತಿ, ಸಾಕು. ಇಷ್ಟೊಂದು 50K+ subscribers ಆಶೀರ್ವಾದ ಐತಿ ನನಗೆ, ಅಷ್ಟೇ ಸಾಕು. ಫ್ಯಾಮ್ಲಿಯವ್ರ ಸಪೋರ್ಟ್ ಐತಿ. ಸೊ ಇನ್ನೇನು ರೀ, ಯಾರ್ದು ತಲೆ ಕೆಡ್ಸ್ಕೊಳಂಗಿಲ್ಲ ನಾ. ಹಂಗೆ ತಲೆ ಕೆಡ್ಸ್ಕೊಂಡಿದ್ದೆ ಅಂದರೆ ಯಾವಾಗೂ ಯೂಟ್ಯೂಬ್ ಸ್ಟಾಪ್ ಮಾಡ್ತಿದ್ದೆ ನಾ, ಅಷ್ಟೊಂದು ಜನ ಎಲ್ಲ ಹತ್ತಿದ್ರು. ಬಟ್ ಈಗೆಲ್ಲ ಈಗಿಂದ ಜೈಮಾನ ಎಲ್ಲ ಅಂದ್ರೆ ಮುಂದುವರ್ದದ ಈಗೆಲ್ಲ ಈಗಿಂದ ಸಿಚುವೇಶನ್. ಸೊ ಹಂಗಾಗಿ ಎಲ್ಲರೂ ಅರ್ಥ ಮಾಡ್ಕೊಂಡು ಎಲ್ಲರೂ ಸಪೋರ್ಟ್ ಮಾಡಕತ್ತಾರ, ಇಷ್ಟೇ ಸಾಕು. ಸೊ ಫೈನಲಿ ಮತ್ತೊಮ್ಮೆ ಎಲ್ಲರಿಗೂ thank you very much. ನಿಮ್ಮ ಆಶೀರ್ವಾದ ಹಿಂಗೆ ಇರಲಿ ಮುಂದೂ ಅಂತ ಕೇಳ್ಕೊತೀನಿ.
ಮ್ಯಾಗಿನೂ ಎಲ್ಲ ಬರ್ತಾವು, ಗೊತ್ತಿಲ್ಲ ಅವು.
Happy 50K.
Congratulations for 50K.
ನೋಡ್ರಿ, ಕರೆಕ್ಟ್ ಮ್ಯಾಗ ಬಿದ್ದಿಲ್ಲ.
ಬಾಪು ಚಿನ್ನು.
ಪಪ್ಪ ಮನಿ ಬ್ಯಾಡ.
ಹಾಂ.
ಪಪ್ಪ ಮನಿ ಬ್ಯಾಡ.
ಪಪ್ಪ ಮನೆಗೆ ಅಲ್ಲಿ ಹೇಳ. ಚಪ್ಪಲ್ ಹಾಕೋಬೇಕ ನಿಮ್ಮ ಚಪ್ಪಲ್ ಹಾಕ.
ಚಪ್ಪಲ್ ಹಾಕ್.
ಬಿಜಾಪುರಕ್ಕೆ ಬೆಳಗಾವದವರು ಬರ್ರಿ, ಬಾಗಲಕೋಟದವರು ಬನ್ರಿ ಬರ್ರಿ. ಆಕೆ ಅಲ್ಲಿ ವ್ಲಾಗ್ ಮಾಡತ್ತಾಳ, ನಾ ಇಲ್ಲಿ ಮಾಡತ್ತೀನಿ ನೋಡ್ರಿ.
ಬೆಳಗಾವ್ದವ್ರ ಈಗ ಹೋಗಿ ಒಂದ್ ವಾರ 2 ವಾರ.
ಬೆಳಗಾವದವ್ರಿ ಇವರಿಬ್ರು ಮುಂದಿನವ್ರು. ಏ, ಎಲ್ಲಿ ಹೊಂಟ್ರಪ್ಪ ನೀವು? ಹಾಂ, ಓಕೆ ಫ್ರೆಂಡ್ಸ್, ನೋಡ್ರಿ, ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ನಾ ಹೊಂಟೀನಿ ನಮ್ಮೂರು ಬಿಜಾಪುರಕ್ಕೆ. ಸೊ ಬಸ್ನು ಖಾಲಿ ಇತ್ತು, ಈಗ ಬಸ್ ಹತ್ತಿ ಹೊಂಟೀವಿ ನೋಡ್ರಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆಮೇಲೆ ಎಲ್ಲರಿಗೂ ಮತ್ತೊಮ್ಮೆ ಸಾರಿ, ಇಷ್ಟು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡಕತ್ತೀನಿ. ಇನ್ನು ಮುಂದೆ ಮತ್ತು ಬಿಜಾಪುರಕ್ಕೆ ಹೋಗಿಂದ ಅಲ್ಲಿದೆ ವ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.